ಹಾಯ್, ಹಲೋ, ನಮಸ್ತೆ. ನೀವು ನೋಡ್ತಾ ಇದ್ದೀರಾ ಪಬ್ಲಿಕ್ ನೀಡ್ಸ್ ಯೂಟ್ಯೂಬ್ ಚಾನಲ್. ಸಾಕಷ್ಟು ಜನ ರೈತರು PM Kisan Samman ನಿಧಿಯ 20ನೇ ಕಂತಿನ ಒಂದು ನಿರೀಕ್ಷೆಯಲ್ಲಿದ್ದೀರಾ. ಸೊ ಅವರಿಗೆಲ್ಲ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕಂತ ಅಂದರೆ, ಸೊ ಲಾಸ್ಟ್ ಜುಲೈ ತಿಂಗಳಲ್ಲಿ ಈ ಒಂದು 20ನೇ ಕಂತಿನ ಹಣ ನಿಮ್ಮ ಖಾತೆಗೆ ಬಂದು ಜಮಾ ಆಗಬೇಕಾಯಿತು. ಸಾಕಷ್ಟು ಕಾರಣಾಂತರಗಳಿಂದ ಈ ಒಂದು ಹಣ ಬಂದು ನಿಮ್ಮ ಖಾತೆಗೆ ಜಮಾ ಆಗಿಲ್ಲ. ಈಗ ನೆಕ್ಸ್ಟು ಯಾವಾಗ ನಿಮ್ಮ ಖಾತೆಗೆ ಹಣ ಬಂದು ಜಮಾ ಆಗುತ್ತೆ ಅಂತೇಳಿ ಒಂದು ಡೇಟನ್ನು ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಆ ಒಂದು ದಿನಾಂಕವನ್ನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದ್ರೆ ದಯಮಾಡಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಇದೇ ಥರ ಲೇಟೆಸ್ಟ್ ವಿಡಿಯೋಗಳ ಅಪ್ಡೇಟ್ ಮತ್ತು ಹೊಸ ಹೊಸ ಮಾಹಿತಿಗಳ ಅಪ್ಡೇಟ್ ಆಗಿ ನಮ್ಮ ಒಂದು ಚಾನಲ್ನ ಆಲ್ ನೋಟಿಫಿಕೇಶನ್ನ ಆನ್ ಮಾಡಿ. ಸಾಕಷ್ಟು ಜನ ನಮ್ಮ ಒಂದು ವಿಡಿಯೋನ ನೋಡ್ತೀರಾ, ಬಟ್ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ಸೊ ನೀವು ಮಾಡುವಂಥ ಸಬ್ಸ್ಕ್ರೈಬಿಂದ ನಮಗೆ ಹೊಸ ಮೋಟಿವೇಶನ್ ಸಿಕ್ಕಂಗಾಗುತ್ತೆ. ದಯಮಾಡಿ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ವಿಡಿಯೋನ ಶುರು ಮಾಡೋಣ. ಸೊ ಸಾಕಷ್ಟು ಜನ ರೈತರು PM Kisan Samman ನಿಧಿಯ ಹಣಕ್ಕೆ ಕಾಯ್ತಾ ಇದ್ದಾರೆ. ಸೊ ಎಲ್ಲರಿಗೂ ಅವಶ್ಯಕವಾಗಿರುವಂಥದ್ದೇ. ಯಾಕಂತಂದ್ರೆ ಈಗಿನ ದಿನಗಳಲ್ಲಿ ನೀವು ಏನಾದರೂ ಬಿತ್ತನೆ ಬೀಜಗಳನ್ನ ತಗೊಳಕ್ಕಾಗಿರ್ಬೋದು, ಗೊಬ್ಬರಗಳನ್ನ ತಗೊಳಕ್ಕಾಗಿರ್ಬೋದು. ಸೊ ಈ ಏನು PM Kisan Samman Nidhi ಹಣ ತುಂಬಾ ಅವಶ್ಯಕವಾಗಿದೆ. ಹಾಗಾಗಿ ಸಾಕಷ್ಟು ಜನ ರೈತರು ಸಾಮಾನ್ಯವಾಗಿ ಈ ಒಂದು ಹಣದ ನಿರೀಕ್ಷೆಯಲ್ಲಿ ಇದ್ದೇ ಇದ್ದೀರಾ. ಸೊ ಆ ಒಂದು ಹಣವನ್ನ ನರೇಂದ್ರ ಮೋದಿ ಅವರು ಉತ್ತರ ಪ್ರದೇಶದ ವಾರಣಾಸಿಯಲ್ಲಿ ಏನು ಮುಂದಿನ ತಿಂಗಳು ಅಂದ್ರೆ ಆಗಸ್ಟ್ ತಿಂಗಳ 2ನೇ ತಾರೀಕಿಗೆ ಈ ಒಂದು ಹಣದ ಜಮಾವನ್ನ ಮಾಡೋದಕ್ಕೆ ಚಾಲನೆಯನ್ನ ನೀಡ್ತಾ ಇದ್ದಾರೆ. ಸೊ ಅಪ್ಡೇಟ್ ಸಿಕ್ಕಿದ ಪ್ರಕಾರ ಇದೇ ಆಗಸ್ಟ್ ತಿಂಗಳ 2ನೇ ತಾರೀಕಿಗೆ ಪ್ರತಿಯೊಬ್ಬ ರೈತರ ಖಾತೆಗೆ ಈ ಒಂದು ಹಣ ಬಂದು ಖಂಡಿತವಾಗಿಯೂ ಜಮಾ ಆಗುತ್ತೆ. ಜೊತೆಗೆ ಅವರು ಹೇಳಿದ್ದಾರೆ, ನಿಮ್ಮ ಒಂದು KYC ಆಗಿಲ್ಲ ಅಂತಂದ್ರೆ ನಿಮ್ಮ ಒಂದು ಡಾಕ್ಯುಮೆಂಟ್ ಅಂದ್ರೆ ಭೂಮಿಗೆ ಸಂಬಂಧಿಸಿದ ಡಾಕ್ಯುಮೆಂಟ್ ಅಲ್ಲಿ ಏನಾದರೂ ಮಿಸ್ಟೇಕ್ ಇತ್ತು ಅಂತಂದ್ರೆ ಈ ಹಣ ಜಮಾ ಆಗಲ್ಲ ಅಂತೇಳಿ ಇವರು ತಿಳಿಸಿದ್ದಾರೆ. ಸೊ ನಾನು ನಿಮಗೆ ಲಾಸ್ಟ್ ವೀಕಲ್ಲಿ ನಿಮಗೆ ತಿಳಿಸಿದ್ದೆ, ನಿಮ್ಮ ಒಂದು eKYCನ ಯಾವ ರೀತಿ ಮಾಡಬೇಕು ಅಂತೇಳಿ ತಿಳಿಸಿದ್ದೆ. ಆ ವಿಡಿಯೋನ ನೋಡಿಕೊಂಡು ನೀವು ದಯಮಾಡಿ eKYCಯನ್ನು ಮಾಡ್ಕೊಳ್ಳಿ. ಜೊತೆಗೆ ನಿಮ್ಮ ಬ್ಯಾಂಕಿಗೆ ಏನಾದ್ರು ಆಧಾರ್ ಕಾರ್ಡ್ ಸೀಡಿಂಗ್ ಇಲ್ಲ ಅಂತಲ್ಲ, ಅದನ್ನು ಕೂಡ ಮಾಡ್ಕೊಳ್ಳಿ. ನಾನು ಈ ವಿಡಿಯೋದಲ್ಲಿ ಆಲ್ರೆಡಿ ನಿಮಗೆ ತಿಳಿಸಿದ್ದೇನೆ ಒಂದು ವಿಡಿಯೋದಲ್ಲಿ. ಸೊ ನಿಮಗೆ ಅದು ಯೂಸ್ಫುಲ್ ಆಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ಖಂಡಿತವಾಗಿಯೂ ಆಗಸ್ಟ್ ತಿಂಗಳ 2ನೇ ತಾರೀಕಿಗೆ PM Kisan Samman Nidhi ಹಣ ನಿಮ್ಮ ಖಾತೆಗೆ ಬಂದು ಜಮಾ ಆಗುತ್ತೆ. ಸೊ ಇದರಲ್ಲಿ ಯಾವುದೇ ಡೌಟ್ ಇಲ್ಲ. ಸೊ ಯಾಕೆ ಅಂತಂದ್ರೆ ಈಗಾಗಲೇ ಟೈಮು ಮೀರೋಗಿದೆ. ಈ ಇಷ್ಟರೊಳಗೆ ಈ ಒಂದು ಹಣ ನಿಮ್ಮ ಖಾತೆಗೆ ಬಂದು ಜಮಾ ಆಗಬೇಕಾಗಿತ್ತು. ಅದೇ ಕಾರಣಾಂತರಗಳಿಂದ ಈ ಒಂದು ಹಣ ಜಮಾ ಆಗಿಲ್ಲ. ಸೊ ಆಗಸ್ಟ್ 2ನೇ ತಾರೀಕಿಗೆ ಖಂಡಿತವಾಗೂ ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ಸೊ ಅದಕ್ಕಿಂತ ಮುಂಚೆ ನೀವು ಬೇಕಾದಂತಹ eKYC ಅಂತಹ ಪ್ರೋಸೆಸ್ಗಳನ್ನು ಮಾಡಿಸ್ಕೊಳ್ಳಿ. ಜೊತೆಗೆ ನಿಮ್ಮ ಬ್ಯಾಂಕಿಗೆ ಏನಾದ್ರು ನಿಮ್ಮ ಮೊಬೈಲ್ ನಂಬರ್ ಲಿಂಕ್ ಇಲ್ಲ ಅಂತಂದರೆ ಅದನ್ನು ಕೂಡ ಲಿಂಕ್ ಮಾಡಿಸ್ಕೊಳ್ಳಿ. ಯಾಕೆ ಅಂತಂದರೆ ಅವರು ನಿಮಗೆ ಮೆಸೇಜ್ ಮೂಲಕ ಅಪ್ಡೇಟನ್ನು ಮಾಡ್ತಾ ಇದ್ದಾರೆ, ಖಾತೆಗೆ ಎಷ್ಟು ಹಣ ಬಂತು ಅಂತೇಳಿ ಅಪ್ಡೇಟನ್ನು ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನೀವು ಮೊಬೈಲ್ ನಂಬರ್ನು ರಿಜಿಸ್ಟರ್ ಮಾಡಿಕೊಂಡ್ರೆ ನಿಮ್ಮ ಮೊಬೈಲ್ ನಂಬರ್ಗೆ ಹಣ ಬಂದಂತಹ ನೋಟಿಫಿಕೇಶನ್ ಬಂದು ತಲುಪುತ್ತೆ. ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅನ್ಕೊಂತೀನಿ. ಸೊ ದಯಮಾಡಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಫ್ರೆಂಡ್ಸ್. Thank you.
Yeah.